Modi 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 ಬಿಟ್ರೆ ಬೇರೆ ಯಾರಿದ್ದಾರೆ ಅನ್ನುವಲ್ಲಿಂದ ಈಗ ಪರಿಸ್ಥಿತಿ ಎಲ್ಲಿಗೆ ಬಂದು ತಲುಪಿದೆ? ಕಳೆದ 100 ದಿನಗಳಲ್ಲಿ ಮೋದಿ ವರ್ಚಸ್ಸಿಗೆ ಹೇಗೆ ಭಾರಿ ಹೊಡೆತ ಬಿದ್ದಿದೆ? ಮೋದಿ ಅವರ 10 ವರ್ಷಗಳ ಆಡಳಿತವನ್ನ ಜನರು ಈಗ ಪ್ರಶ್ನೆ ಮಾಡೋದಕ್ಕೆ ಪ್ರಾರಂಭಿಸಿದ್ದು ಹೇಗೆ? ಮೋಡಿಫೈಡ್ ಭಾರತ ಅನ್ನೋ ಪ್ರಚಾರದಿಂದ ಈಗ ಭಾರತ ನಿರ್ಮೋದೀಕರಣದ ಅರ್ಥ ನಮ್ಮ ಪ್ರಜಾಪ್ರಭುತ್ವದ ಪಾಲಿಗೆ ಏನು? ಭಾರತ ತನ್ನ ಮೋದಿ ಮುಸ್ಲಿಂ ದ್ವೇಷದ ಗೀಳನ್ನ ಮೀರಿ ಮುನ್ನುಗ್ಗುತ್ತಾ? ಮೋದಿ ವ್ಯಾಮೋಹ ಕಡಿಮೆ ಆಗ್ತಾ ಇರುವಾಗಲೇ ಮುಸ್ಲಿಂ ದ್ವೇಷ ವಿಪರೀತ ಹೆಚ್ಚುತ್ತಾ ಇದೆಯಾ? ಮೋದಿ ಇಲ್ಲದಿದ್ರೆ ಇನ್ಯಾರು ಅನ್ನುವಂತಹ ನೆರೆಟಿವ್ನ ಕಥೆ ಮುಗಿದು ಹೋಯ್ತಾ? ಮೋದಿ ಮೋದಿ ಅನ್ನೋದ್ರಿಂದ ಜನ ಈಗ ಬೇಸತ್ತಿದ್ದಾರ? ಕಳೆದ 10 ವರ್ಷ ಈ ದೇಶ ಕೇಳ್ತಾ ಬಂದಿದ್ದಕ್ಕೂ ಈಗ ಜೂನ್ 4ರ ಬಳಿಕ ಈ ದೇಶದಲ್ಲಿ ಕೇಳ್ತಾ ಇರೋದಕ್ಕೂ ಅದೆಷ್ಟು ಅಜಗಜಾಂತರ ಇದೆ. ಯಾಕೆ ಹೇಗೆ ಹೀಗಾಯ್ತು ಅನ್ನೋದೇ ಇವತ್ತಿನ ವಿಡಿಯೋದ ಚರ್ಚೆ ವಿಷಯ. ಯಾವ ಮಡಿಲ ಮೀಡಿಯಾಗಳು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಇಂತಹ ಪ್ರಶ್ನೆ ಎತ್ತುವ ಕನ್ನಡ ಮೀಡಿಯಾ VarthaBharati ಮಾತ್ರ. ಹಾಗಾಗಿ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಮೋದಿ ವರ್ಚಸ್ಸಿನ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸೆಪ್ಟೆಂಬರ್ 17 ಮೋದಿ ಜನ್ಮದಿನ. ಅದೇ ವೇಳೆ ಮೋದಿ ಮೂರನೇ ಅವಧಿಯ ಸರ್ಕಾರಕ್ಕೂ 100 ದಿನಗಳು ತುಂಬಿವೆ. ಜೊತೆಗೆ ವಿಶ್ವಕರ್ಮ ಜಯಂತಿ. ಪಾಟ್ನಾದ ವೇದ ಶಾಲೆಯ ಬಿಜೆಪಿ ಮಂದಿ ಆ ದಿನದ ಲಾಭವನ್ನ ಗಿಟ್ಟಿಸಬಹುದು ಅಂತ ಲೆಕ್ಕ ಹಾಕಿದ್ರು. ವಿಶ್ವಕರ್ಮನ ಅವತಾರದಲ್ಲಿ ಮೋದಿ ಪೋಸ್ಟರ್ನ ಸಿದ್ಧಪಡಿಸಿದ್ರು. ಅದಕ್ಕೆ ಪೂಜೆ ಮಾಡಿದ್ದೇನು, ಆಧುನಿಕ ಭಾರತದ ವಿಶ್ವಕರ್ಮ ಮೋದಿ ಅಂತ ಕೊಂಡಾಡಿದ್ದೇನು, ದೇಶವನ್ನ ವಿಶ್ವ ಪ್ರಸಿದ್ಧ ಮಾಡಿದವರೇ ಮೋದಿ ಅಂತ ಅಂದದ್ದೇನು. ಆ ಭಕ್ತರ ಪ್ರಕಾರ ಭಾರತ ಸಂಶೋಧನೆಯಾದದ್ದೇ 2014ರ ನಂತರ. ಅದಕ್ಕೂ ಮೊದಲು ಜಗತ್ತಿನ ಭೂಪಟದಲ್ಲಿ ಈಗ ಭಾರತ ಇರುವಂತಹ ಜಾಗದಲ್ಲಿ ಒಂದು ಕಪ್ಪು ರಂಧ್ರ ಇತ್ತು ಅಂತ ಬೇಕಾದ್ರೂ ಕೂಡ ಅವ್ರು ಹೇಳ್ತಾರೆ. ಇದೆಲ್ಲ ಆಟವನ್ನ ಕಳೆದ ಕೆಲ ವರ್ಷಗಳ ಹಿಂದೆ ನೋಡಿದಂತಹ ಜನ ದೇವರೇ ಕಳಿಸಿದ ಪ್ರಧಾನಿಯ ಮುಂದೆ ಕೈ ಮುಗಿದು ಮಂತ್ರಮುಗ್ಧರಾಗಿ ನಿಂತು ಬಿಟ್ಟಿದ್ರು. ಆದ್ರೆ ಅದೇ ಜನ ಈಗ ಬಿದ್ದು ಬಿದ್ದು ನಗ್ತಾ ಇದ್ದಾರೆ. ಸಾಕು ಮಾಡ್ರಪ್ಪ ನಿಮ್ಮ ಕಪಟ ನಾಟಕ ಅಂತ ಸ್ವಲ್ಪ ಅಸಹನೆಯಿಂದಲೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬಹಳ ವರ್ಷಗಳಿಂದ ಮೋದಿಗೆ ರಕ್ಷಣೆಯಾಗಿದ್ದ ಸುಳ್ಳುಗಳು ಮತ್ತು ಕಣ್ಣು ಮುಚ್ಚಿ ನಂಬಿ ಬಿಡುವಂತಹ ಅಮಾಯಕತೆ ಎರಡು ಈಗ ಒಡೆದು ಬಿದ್ದಿವೆ. ಮೋದಿಯದ್ದೇ ತವರು ಗುಜರಾತಿನ ಬನಸ್ಕಂತ ಅನ್ನುವಲ್ಲಿ 600 ಉದ್ಯೋಗಿಗಳಿಗಾಗಿ ನೇಮಕಾತಿಗೆ ಸಾವಿರಾರು ಯುವಕರು ಮುಗಿಬೀಳ್ತಾರೆ. ಅದೇ ಗುಜರಾತಿನ ಭರೂಚ್ನಲ್ಲಿ ವಾಕ್ ಇನ್ ಇಂಟರ್ವ್ಯೂಗಾಗಿ ನೂರಾರು ಯುವಕರು ಸರದಿಯಲ್ಲಿದ್ದಾಗ ಕಾಲ್ ತುಳಿತದಂತಹ ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ. ಇದು ಗುಜರಾತ್ ಮಾಡೆಲ್ ಮಾತ್ರನೇ ಅಲ್ಲ, ಮೋದಿ ಆಳ್ವಿಕೆ ಇಡೀ ದೇಶದಲ್ಲಿ ಇದೇ ನಿತ್ಯ ಕಥೆ, ಇದೇ ಸತ್ಯ ಕಥೆ. ಮೋದಿ ಮುಂದೆ ಮರಳಾಕ್ಲೆ ಬಂದಂತಹ ಜನ ಈಗ ಮಾತ್ರ ಮತ್ತೆ ನಾವು ಮೋಸ ಹೋಗೋದಿಲ್ಲ ಅಂತ ಹೇಳ್ತಿದ್ದಾರೆ.
ಈ ನಡುವೆ Modi ಅವರು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ DY Chandrachud ಅವ್ರ ಮನೆಗೆ ಹೋಗಿ ಗಣಪತಿ ಪೂಜೆಯಲ್ಲಿ ಪಾಲ್ಗೊಂಡಿದ್ರು. ಅದಾದ ಬೆನ್ನಲ್ಲೇ ಅಕ್ಟೋಬರ್ 1ರವರೆಗೆ ತನ್ನ ಅನುಮತಿ ಇಲ್ಲದೆ ದೇಶದಲ್ಲಿ ಎಲ್ಲೂ ಕೂಡ ಬುಲ್ಡೋಸರ್ ಅನ್ನ ಬಳಸಿ ಆಸ್ತಿ ನೆಲಸಮ ಮಾಡೋ ಹಾಗಿಲ್ಲ ಅಂತ ಬಿಜೆಪಿ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಹೇಳಿದೆ. ಹೀಗಾಗಿ ಆರೋಪಿಗಳು ಅನ್ನುವಂಥ ನೆಪವನ್ನ ಮಾಡಿ ಮನೆ ಕೆಡವುತ್ತಾ ಇದ್ದಂಥ ಬಿಜೆಪಿ ಸರ್ಕಾರಗಳಿಗೆ ಈಗ ಕೈ ಕಟ್ಟದಂತಾಗ್ಬಿಟ್ಟಿದೆ. Modi ಆದಿತ್ಯನಾಥ್ ಕಾಂಬಿನೇಷನ್ನಿನ ಈ ಘನ ಕಾರ್ಯವನ್ನ ಸುಪ್ರೀಂ ಕೋರ್ಟ್ ಕಟುವಾಗಿ ಪ್ರಶ್ನೆ ಮಾಡಿದೆ. ಅದು ಕೂಡ ಮೋದಿಯ 74ನೇ ಬರ್ತ್ಡೇ ಸಂದರ್ಭದಲ್ಲಿ ಈ ಏಟು ಬಿದ್ದಿದೆ. ಈ ಮಧ್ಯ Modi ಮೂರನೇ ಅವಧಿಯ 100 ದಿನಗಳು ಕಳೆದಿವೆ, ಹನಿಮೂನ್ ಅವಧಿ ಮುಗ್ದಿದೆ. ಆದ್ರೆ ಕಳೆದ 10 ವರ್ಷಗಳಿಂದ ಕಾಣಿಸ್ತಾ ಇದ್ದಂತಹ Modi Modi ಅನ್ನುವಂಥ ಅಬ್ಬರ ಗದ್ದಲ ದೇಶದಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ ಅನ್ನೋದು Modi ಅವ್ರಿಗೂ ಮನವರಿಕೆ ಆಗಿದೆ. Modi ಅಂತ ಅಂದ್ರೆ ಇಂಡಿಯಾ ಅಲ್ಲ, ಯಾವುದೇ ವ್ಯಕ್ತಿಗಿಂತಲೂ ದೇಶ ದೊಡ್ಡದು ಅಂತ ಜನರಿಗೂ ಕೂಡ ಅರ್ಥ ಆಗಿದೆ. Modi ಇಲ್ಲದೆ ಹೋದ್ರೆ ಮತ್ತೆ ವಿಶ್ವ ಭೂಪಟದಲ್ಲಿ ಭಾರತ ಇಲ್ಲವಾಗತ್ತೆ ಅನ್ನುವಂತೆ ಆಡ್ತಾ ಇದ್ದವರು, Modi ಇಲ್ಲದೆ ಇದ್ರೆ ಇನ್ನಾರು ಅಂತ ಹೇಳ್ತಾ ಇದ್ದವರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ವಾಟ್ಸ್ಆಪ್ ಗ್ರೂಪ್ನಲ್ಲಿ Modi ಭಜನೆ ಮಾಡ್ತಾ ಇದ್ದವರಿಗೂ ದೇಶದಲ್ಲಿ ಉದ್ಯೋಗಗಳೇ ಇಲ್ಲ ಅನ್ನುವಂಥ ಸತ್ಯ ಗೊತ್ತಾಗಿದೆ. ಬೆಳವಣಿಗೆ ಇಲ್ಲ ಅನ್ನೋದು ಮನದಟ್ಟಾಗಿದೆ. ತೆರಿಗೆ ಎಲ್ಲಾ ದಿಕ್ಕುಗಳಿಂದಲೂ ಕೂಡ ತಮ್ಮನ್ನ ಜಾಡಿಸಿ ಒದಿತಾ ಇರೋದು ಅರ್ಥ ಆಗಿದೆ. Modi ದೇವರು ಅಲ್ಲ, ದೇವ್ರು ಕಳಿಸಿದಂಥ ನಾನ್ ಬಯಾಲಜಿಕಲ್ ಶಕ್ತಿನೂ ಅಲ್ಲ ಅನ್ನೋದು ಈ ಕುರುಡು ಭಕ್ತರಿಗೂ ತಿಳಿದು ಬಿಟ್ಟಿದೆ. Modi ಕೂಡ ಎಡವಟ್ಟು ಮಾಡ್ತಾರೆ ಅನ್ನೋದು, Modi ಕೂಡ ಅಹಮ್ಮಿನಿಂದ ತಡವರಿಸ್ತಾರೆ ಅನ್ನೋದು ಕೂಡ ಗೊತ್ತಾಗಿದೆ. Modi ಜನರ ಮಾತನ್ನೇ ಆಲಿಸೋದಿಲ್ಲ ಅನ್ನೋದು ಪಕ್ಕಾ ಆಗಿದೆ. Modi ಮಾಧ್ಯಮವನ್ನ ಕೊಂಡ್ಕೊಳ್ಬಹುದೇ ಹೊರತು ಜನರ ಮನಸ್ಸನ್ನಲ್ಲ ಅನ್ನುವಂಥ ಸತ್ಯ ಕೂಡ ಬಯಲಾಗಿದೆ. Modi ಒಬ್ಬರೇ ಆಶಾಕಿರಣ ಅಂತ ಹೇಳ್ತಿದ್ದವರು ಮೋದಿಯನ್ನ ಸಮರ್ಥಿಸಿಕೊಂಡು ಜಗಳ ಕೇಳಿದು ಬಿಡೋರಿದ್ರು. ಆದ್ರೆ ಈಗ ಭಾರತದ ನಿರ್ಮೋದೀಕರಣ ಶುರುವಾಗ್ಬಿಟ್ಟಿದೆ. Modi ಈ ದೇಶದ ಪ್ರಧಾನಿ ಅನ್ನೋದರ ಹೊರತಾಗಿ ಮತ್ತೇನೂ ಅಲ್ಲ, ದೇವರು ಅಲ್ಲ, ದೇವರ ಅವತಾರ ಗಿವತಾರ ಕೂಡ ಅಲ್ಲ ಅನ್ನೋದು ಜನರಿಗೆ ಗ್ಯಾರಂಟಿ ಆಗಿದೆ. ಹಾಗಾಗಿ Modi ಗ್ಯಾರಂಟಿ ಅನ್ನೋದೇ ಸುಳ್ಳಾಗಿ ಹೋಗಿದೆ. ಹಾಗಾದ್ರೆ ಮೋದಿಯ ಈ ಸುಪೀರಿಯರ್ ನಾನ್ ಬಯಾಲಜಿಕಲ್ ಅನ್ನುವಂಥ ಇಮೇಜ್ ಕಳೆದ 100 ದಿನಗಳಲ್ಲಿ ಕಳಚಿದ ಹೇಗೆ? ಕಳೆದ 10 ವರ್ಷಗಳ Modi ಆಡಳಿತ ಈಗ ಜನರ ಕೆಂಗಣ್ಣಿಗೆ, ಪ್ರಶ್ನೆಗಳಿಗೆ ಗುರಿಯಾಗಬೇಕಾಗಿದೆಯಾ? ಭಾರತದ ನಿರ್ಮೋದೀಕರಣ ಈಗ ಪ್ರಜಾಸತ್ತೆಯಲ್ಲಿ ಏನ್ ಅರ್ಥವನ್ನ ಪಡೆಯಲಿದೆ? ಮೋದಿಯನ್ನ ದೇವರು ಕಳಿಸಿದ್ರು ಅಥವಾ ಬಿಟ್ರು ಅನ್ನೋದು ಒಂದ್ ಕಡೆ ಇರಲಿ, ಆದ್ರೆ ದೇಶದಲ್ಲಿ ನಿರ್ಮೋದೀಕರಣ ಶುರುವಾಗಿರೋದು ಮಾತ್ರ ನಿಜಕ್ಕೂ ಆ ಭಗವಂತನ ಕೃಪೆ ಅಂತಾನೆ ನಾವು ಹೇಳ್ಬೇಕು. ರಾಮನ ಹೆಸರನ್ನ ಹೇಳ್ಕೊಂಡು ಪ್ರಧಾನಿಯಾದವರು ಕಡೆಗೆ ರಾಮನಿಗಿಂತ ದೊಡ್ಡವರಾಗಿ ಬಲರಾಮನ ಕೈ ಹಿಡಿದು ಕರೆದುಕೊಂಡು ಮಂದಿರದೊಳಗೆ ಹೋಗಿದ್ರಲ್ವಾ? ಅಪೂರ್ಣ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಬೇಡ ಅಂತ ಹೇಳಿದಂಥ ಪಂಡಿತರ ಮಾತನ್ನು ಕಡೆಗಣಿಸಿದ್ರಲ್ವಾ? ರಾಮ ಮಂದಿರ ಯಾವತ್ತೂ ಚುನಾವಣಾ ವಿಷಯ ಆಗಿರ್ಲಿಲ್ಲ, ಆಗೋದು ಇಲ್ಲ ಅಂತ ಹೇಳಿ ಆಮೇಲೆ ಸುಳ್ಳನ್ನೇ ಹೇಳಿದ್ರಲ್ವಾ? ರಾಮ ಮಂದಿರಕ್ಕೂ ರಾಜಕೀಯಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳಿದವರು ಕಡೆಗೆ ಹಿಂದೂಗಳ ಹೆಸರಲ್ಲಿ ಮತ ಕೇಳಿದ್ರಲ್ವಾ?
कांग्रेस राम मंदिर से कितनी नफरत करती है, कांग्रेस और उनकी पूरी इकोसिस्टम अगर कहीं मुंह से राम मंदिर भी निकल गया तो चिल्लाने लग जाती है, रात दिन चिल्लाती है कि राम मंदिर बीजेपी के लिए चुनावी मुद्दा है। राम मंदिर न कभी चुनाव का मुद्दा था, न चुनाव का मुद्दा है और न ही कभी चुनाव का मुद्दा बनेगा।
ಆದ್ರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಅಪಾಯದಲ್ಲಿದ್ದಾಗ ಮೌನವಾಗಿ ಕೂತು ಬಿಟ್ರಲ್ವ? ಆತಂಕ ವ್ಯಕ್ತಪಡಿಸಿದ್ರೆ ಹೊರತು ಆ ದೆಸೆಯಲ್ಲಿ ಯಾವುದೇ ಕ್ರಮಕ್ಕೆ ಮುಂದಾಗದೆ ಉಳಿದ್ರಲ್ವ? ಬಾಂಗ್ಲಾದಲ್ಲಿ ಹಿಂದೂಗಳ ಹತ್ಯಾಕಾಂಡನೆ ಆಗ್ತಾ ಇದೆ ಅಂತ ಬಿಜೆಪಿ IT cell ಕೂಗಾಡ್ತಿತ್ತಲ್ವ? ಮತ್ತೊಂದ್ ಕಡೆಗೆ ರಾಮ ಮಂದಿರದ ಗರ್ಭಗುಡಿಯೇ ಸೋರ್ತಾ ಇತ್ತು. ಸೂರತ್ನ ಹೊಸ ಏರ್ಪೋರ್ಟ್ ಛಾವಣಿ ಕುಸಿದಿತ್ತು. ಕೆಲವೇ ಸಮಯದ ಹಿಂದೆ ಮೋದಿ ಉದ್ಘಾಟನೆ ಮಾಡಿದಂತಹ ಶಿವಾಜಿ ಪ್ರತಿಮೆ ತುಂಡಾಗಿ ಬಿದ್ದಿತ್ತು. ಮಹಾರಾಷ್ಟ್ರದಲ್ಲಿ ಚುನಾವಣೆ ಅನ್ನುವಾಗ ಕಳೆದ 10 ವರ್ಷಗಳಲ್ಲಿ ಮಾಡದೆ ಉಳಿದಿದ್ದನ್ನ ಈಗ ಮಾಡೋಕ್ ಹೊರಟಿದ್ದಾರೆ ಮೋದಿ. ಹೀಗಿರುವಾಗ ಶಿವಾಜಿ ಪ್ರತಿಮೆ ತುಂಡಾಗಿ ಬಿದ್ದಿದ್ದು ಮೋದಿಗೆ ಇನ್ನಿಲ್ಲದಂತ ಮುಜುಗರದ ವಿಷಯವಾಗಿತ್ತು. ಅದಕ್ಕೆ ಅವರು ಕ್ಷಮೆ ಕೇಳಿದ್ರು.
मेरे सभी साथियों के लिए छत्रपति शिवाजी महाराज ये सिर्फ नाम नहीं है। हमारे लिए छत्रपति शिवाजी महाराज ये सिर्फ राजा महाराजा राजपुरुष मात्र नहीं है। हमारे लिए छत्रपति शिवाजी महाराज आराध्य देव है। और मैं आज सर झुका करके मेरे आराध्य देव छत्रपति शिवाजी महाराज की उनके चरणों में मस्तक रख के माफी मांगता हूं।
ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳಿದವರು ಆಮೇಲೆ ಏನ್ ಮಾಡಿದ್ರು ಅನ್ನೋದನ್ನ ಜನ ಕಂಡಿದ್ದಾರೆ. ಪುಲ್ವಾಮಾ ದಾಳಿ ಬಳಿಕ ಸರ್ಜಿಕಲ್ ದಾಳಿ ನಡೆಸಲಾಯಿತು. ಚುನಾವಣೆಯಲ್ಲಿ ಭಾರಿ ಬಹುಮತ ಬಂತು. ಅದೇ ಚೀನಾ ವಿಚಾರಕ್ಕೆ ಬಂದಾಗ ಅದ್ರ ಹೆಸರೆತ್ತುವಂತ ಛಾತಿ ಇಲ್ಲ ಇವರಿಗೆ. ಗಾಲ್ವಾನ್ನಲ್ಲಿ ನಮ್ಮ ಸೈನಿಕರು ಬಲಿಯಾಗಿ ಹೋದ್ರು ಕೂಡ ಅದ್ರ ಬಗ್ಗೆ ಪ್ರಧಾನಿ ಮಾತಾಡ್ಲಿಲ್ಲ. ಒಂದ್ ಕಡೆ ಭಕ್ತರು ಚೀನಾ ವಸ್ತುಗಳಿಗೆ ಬಹಿಷ್ಕಾರ ಹಾಕಿದ್ದಾರೆ, ಇನ್ನೊಂದ್ ಕಡೆಗೆ ಚೀನಾದೊಂದಿಗೆ ವ್ಯಾಪಾರ ವಹಿವಾಟು ಹೆಚ್ಚಲಿದೆ ಅಂತ ಸರ್ಕಾರದ ಆರ್ಥಿಕ ವರದಿ ಹೇಳಿತ್ತು. 16 ತಿಂಗಳುಗಳಿಂದ ಹೊತ್ತಿ ಉರಿತಾ ಇರುವಂತಹ ಮಣಿಪುರಕ್ಕೆ ಹೋಗೋದಿಕ್ಕೆ ಮೂರನೇ ಅವಧಿಯಲ್ಲೂ ಕೂಡ ಮೋದಿ ಅವರಿಗೆ ಸಮಯ ಇಲ್ಲ ನೋಡಿ. ಇವರಿಗೆ ಬೇಡವಾದವ್ರನ್ನೆಲ್ಲ ಜೈಲಿಗಟ್ಟಲಾಗತ್ತೆ, ಜಾಮೀನು ನಿರಾಕರಿಸಲಾಗತ್ತೆ, ವಿಚಾರಣೆ ಇಲ್ಲವೇ ಇಲ್ಲ. ಇದೊಂದು ಬಗೆ ಆದ್ರೆ ಜನರೆದುರು ಸುಳ್ಳುಗಳನ್ನೇ ಹೇಳ್ತಾ ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋದು ಮತ್ತೊಂದು ರೀತಿ. ಪೆಟ್ರೋಲ್ ಡೀಸೆಲ್ ದರ ಇಳಿಯುತ್ತೆ ಅಂತ ಹೇಳಿದ್ರು, ಆದ್ರೆ ದರ ಇಳಿಲೇ ಇಲ್ಲ. ಡಾಲರ್ ಮೌಲ್ಯ ಕುಸಿಯುತ್ತೆ ಅಂತ ಹೇಳಿದ್ರು, ಆದ್ರೆ ಅದಾಗ್ಲೇ ಇಲ್ಲ. ಅಗತ್ಯ ವಸ್ತುಗಳ ಬೆಲೆಗಳು ಇಳಿಯುತ್ತವೆ ಅಂತ ಹೇಳಿದ್ರು, ಆದ್ರೆ ಅದು ಏರಿದ್ದೇ ಜಾಸ್ತಿ. ನಿರುದ್ಯೋಗ ಸಂಪೂರ್ಣ ನಿವಾರಣೆ ಆಗತ್ತೆ ಅಂತ ಹೇಳಿದ್ರು, ಜನರು ಅದನ್ನ ನಂಬಿದ್ರು. ಈ ಸಲದ ಬಜೆಟ್ ಅಂತೂ ಮೋದಿ ಭಕ್ತರನ್ನೇ ರೊಚ್ಚಿಗೆಬ್ಬಿಸಿದೆ.
ಇದರ ನಡುವೆ ಒಂದು ರಾಷ್ಟ್ರ ಒಂದು ಚುನಾವಣೆ ಅನ್ನುವಂಥ ಚರ್ಚೆ ಕೂಡ ಜೋರಾಗಿದೆ. ಜಾತಿ ಜನಗಣತಿ ವಿಚಾರ ಮುನ್ನೆಲೆಯಲ್ಲಿರೋದ್ರಿಂದ ಕಾಂಗ್ರೆಸ್ ವಿರುದ್ಧ ಜಾತಿ ರಾಜಕೀಯದ ಆರೋಪವನ್ನು ಹೊರಿಸಲಾಗ್ತಾ ಇದೆ. ಆದ್ರೆ ಮೋದಿ ಮೂರನೇ ಅವಧಿಯಲ್ಲಿ ಮೋದಿಯಿಂದ ಪವಾಡನೇ ನಡೆಯಲಿದೆ ಅನ್ನುವಂಥ ಭ್ರಮೆಗಳು ಯಾರಲ್ಲಿಯೂ ಇಲ್ಲ. ಹಾಗಾಗಿ ನಿವೃತ್ತರಾದ್ರೂ ಕೂಡ ಆಗಬಹುದು ಅನ್ನುವಂಥ ಗುಮಾನಿ ಎದ್ದಿದೆ. ಇಷ್ಟಾದ್ರೂ ಮುಸ್ಲಿಂ ದ್ವೇಷ ಅನ್ನೋದು ಕೊನೆಗಾಣದ ಕರಾಳತೆ ಆಗ್ಬಿಟ್ಟಿದೆ. ಶಿಮ್ಲಾದಲ್ಲಿನ ಮಸೀದಿ ನಿರ್ಮಾಣ ವಿವಾದದಿಂದ ಹಿಡಿದು ಹರಿಯಾಣದಲ್ಲಿ ಗೋರಕ್ಷಣೆಯವರೆಗೆ, ಮಹಾರಾಷ್ಟ್ರದ ಗಣಪತಿ ಪೆಂಡಾಲ್ನಲ್ಲಿ ದ್ವೇಷ ಭಾಷಣದಿಂದ ಹಿಡಿದು ವಕ್ಫ್ ತಿದ್ದುಪಡಿ ಮಸೂದೆವರೆಗೆ ನಿರಂತರ ಮುಸ್ಲಿಂ ದ್ವೇಷವನ್ನೇ ಮಾಡ್ಕೊಂಡು ಬಂದಿರುವಂತಹ ಸರ್ಕಾರ ಇದಾಗಿದೆ. ಒಂದ್ ಕಡೆ RSS ಈಗ ಮತ್ತೆ ಬಿಜೆಪಿಯ ಲಗಾಮನ್ನ ಹಿಡಿತಾ ಇದೆ. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ RSS ಅನ್ನ ಬಿಟ್ಟು ಆಯ್ಕೆ ಮಾಡುವಂತಹ ಅವಕಾಶ ಮೋದಿ ಹಾಗೂ ಅಮಿತ್ ಶಾಗೆ ಇಲ್ಲವಾಗಿದೆ. ಆದ್ರೆ RSS ಸೂಚಿಸ್ತಾ ಇರುವಂತಹ ಹೆಸರುಗಳು ಮೋದಿಗೆ ಅಪಥ್ಯವಾಗಿವೆ. ಈ ನಡುವೆ ಬಿಜೆಪಿ ಒಳಗೆ ಹೊಸ ಹಿಂದುತ್ವ ರಾಜಕೀಯ ರೂಪುಗೊಳ್ತಾ ಇರೋ ಹಾಗಿದೆ. ಈಗಿರುವಂತಹ ಹಿಂದುತ್ವದ ಪ್ರಖರತೆ ಸಾಕಾಗಲ್ಲ, ಮುಸ್ಲಿಂ ದ್ವೇಷ ಇನ್ನೂ ಹೆಚ್ಚು ಬೇಕು ಅನ್ನುವಂತಹ ಧೋರಣೆ ಅಲ್ಲಿ ಕಾಣ್ತಿದೆ. ಆ ದಾರಿಯಲ್ಲಿ ಹೋದ್ರೆ ನಾಯಕ ಅಲ್ಲ, ಸಿದ್ಧಾಂತನೇ ಗೆಲ್ಲುತ್ತೆ ಅನ್ನುವಂಥ ವಾದ ಶುರುವಾಗಿದೆ. ಮೋದಿ ಬಗೆಗಿನ ಮೋಹ ಕಡಿಮೆ ಆಗ್ತಾ ಇರುವಾಗ ಮುಸ್ಲಿಂ ದ್ವೇಷ ಹೆಚ್ಚುತ್ತಾ ಇರುವಂತಹ ಈ ಆಘಾತಕಾರಿ ಬೆಳವಣಿಗೆ ಎಲ್ಲಿಗೆ ಹೋಗಿ ಮುಟ್ಟಲಿದೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.